ಈ ಪಂಚಾಂಗ ಹಿಂದೆ ಇತ್ತು. ಯಾವಾಗ ಎರಡು ಕೈ ಎತ್ತಿ ಮನುಷ್ಯನಿಗೆ ನಮಸ್ಕಾರ ಮಾಡ್ತಾ ಇದ್ರಲ್ಲ, ಆಗ ಪಂಚಾಂಗ ಇತ್ತು. ಈಗ ಶೇಕ್ ಹ್ಯಾಂಡು, ಹೌದಾ?
ಹೌದು.
ಈ ಶೇಕ್ ಹ್ಯಾಂಡ್ನವ್ರಿಗೆ ಪಂಚಾಂಗ ವರ್ಕ್ ಆಗಲ್ಲ. ಆಮೇಲೆ ಹಿಂದೆ ಯಾವ ಕಾರಣಕ್ಕೂ ಮನೆ ಮಧ್ಯದಲ್ಲಿ ಸೂರ್ಯ ಚಂದ್ರ ಮನೆ ಒಳಗಡೆ ಬರ್ತಿದ್ರು, ಆ ಥರ ಮನೆ ಕಟ್ತಿದ್ರು ಅಲ್ವಾ?
ಹೌದೌದು, ತೊಟ್ಟಿ ಮನೆ.
ಮನೆ ಮೇಲೆ ಮನೆ ಕಟ್ಟೋರಿಗೆ, ಶೇಕ್ ಹ್ಯಾಂಡ್ ಕೊಡೋರಿಗೆ, ಎತ್ತರವಾದ ಮನೆ, ಎತ್ತರವಾದ ಬಾಗಿಲಿರೋರಿಗೆ ದಯವಿಟ್ಟು ಏನು ಮಾಡ್ಲಿಕ್ಕಾಗಲ್ಲ. ನಿಮ್ಮ ಲೈಫೇ ಅಷ್ಟೊಂದು ತಿಳ್ಕೊಂಬಿಡಿ. ಎತ್ತರವಾದ ಬಾಗಿಲು, ಸೀರಿಯಲ್ ನೋಡ್ಬಿಟ್ಟು ಸಿನಿಮಾ ನೋಡ್ಬಿಟ್ಟು ಬಾಗಿಲು ಇಟ್ಬಿಡ್ತಾರೆ, ಕಳ್ತನದ ಮನೆ ಥರ. ಎತ್ತರವಾದ ಮನೆ, ಮನೆ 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 ಅಂದರೆ ಪೂರ್ತಿ ಒಂದು 4 ಫ್ಲೋರ್ ಕಟ್ಟಿಸ್ಬಿಡೋದು.
ಹೌದು.
ಇಂಥವ್ರಿಗೆ ಯಾವ ಕಾರಣಕ್ಕೂ ಶಾಸ್ತ್ರದಲ್ಲಿ ಅವಕಾಶ ಇಲ್ಲ. ಯಾಕೆ ಅಂದರೆ ಅದರಲ್ಲಿ ನೀವು ಒಳ್ಳೇದು ಪಡ್ಕೊಳಕ್ಕೆ ಆಗೋದೇ ಇಲ್ಲ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮನೆ ಕಟ್ಕೊಂಡಿದ್ದೀರಾ, ಅನುಕೂಲಕ್ಕೆ ತಕ್ಕಂತೆ ಮದುವೆ ಮಾಡ್ಕೊಂಡಿದ್ದೀರಾ, ಇಷ್ಟ ಬಂದಂಗೆ ಮದುವೆ ಮಾಡ್ಕೊಂಡಿದ್ದೀರಾ, ಇಷ್ಟ ಬಂದಂಗೆ ಮಗು ಮಾಡ್ಕೊಂಡಿದ್ದೀರಾ. ಈಗ ಇದೆಲ್ಲ ಮಾಡ್ಕೊಂಡ್ಬಿಟ್ಟು ಸರಿ ಮಾಡ್ಕೋಬೇಕು ಅಂದರೆ ಯೋಚನೆ ಮಾಡಿ. ಮದುವೆ ಮಾಡ್ಕೊಂಡಿದ್ದು ಸರಿ ಹೋಗಬೇಕು, ನೀವು ಹುಟ್ಟಿದ್ದು ಸರಿ ಹೋಗಬೇಕು, ನೀವು ವಾಸ ಮಾಡೋ ಮನೆ ಸರಿ ಮಾಡ್ಕೋಬೇಕು. ಇದಕ್ಕೆಲ್ಲ ಮಾಡೋದಕ್ಕೆ ನಿಮ್ಗೆ ಎಷ್ಟು ಸಮಸ್ಯೆ ಆಗುತ್ತೆ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಅಭಿಪ್ರಾಯ ಏನು ಅಂದರೆ ಇವರೇನೋ ಒಂದು ಪರಿಹಾರ ಪ್ರಪಂಚದ ಇತಿಹಾಸದಲ್ಲಿ ಎಲ್ಲೂ ಇಲ್ಲ. ಅದಕ್ಕೋಸ್ಕರವಾಗಿ ಯಾಕೆ ಮಾತು ಹೇಳ್ತಾ ಇದ್ದೆ ಅಂದರೆ, ಅವಕಾಶನ ಯಾರಿಗಾರು ಮನೆ ಕಟ್ಟೋರಿಗೆ ಅವಕಾಶ ಕೊಡಿ. ಯಾಕೆ ಅಂದರೆ ತಪ್ಪಾಗಿರೋದನ್ನ ತಿಳ್ಕೊಂಡು ಒಳ್ಳೆ ಮನೆ ಕಟ್ಕೊಳ್ಳಿ. ಅದಕ್ಕೆ ನಮ್ಮ ಪ್ರಾಧಾನ್ಯತೆ ಜಾಸ್ತಿ ಇದೆ. ಹೊಸದಾಗಿ ಮನೆ ಕಟ್ತೀನಿ ಸ್ವಾಮಿ, ರಿಪೇರಿ ಮಾಡ್ತೀನಿ, ದಯವಿಟ್ಟು ಬೇಡ, ರಿಪೇರಿ ಮಾಡ್ಸೋಕ್ಕಾಗಲ್ಲ, ಮಾಡಿಸ್ಬಿಟ್ಟು ದುಡ್ಡು ಕಳ್ಕೋಬೇಡಿ. ಆ ಕಡೆ ತೆಗೆದು ಈ ಕಡೆ ಇಡಿ, ಈ ಕಡೆ ತೆಗೆದು ಆ ಕಡೆ ಇಡಿ ಅಲ್ಲ. ತಾತ್ಕಾಲಿಕವಾಗಿ ಸರಳವಾಗಿದ್ದರೆ ಮಾಡಬಹುದು. ಮೇಜರ್ ಆಗಿರ್ತಕ್ಕಂಥ ಸಮಸ್ಯೆಗೆ ಮನೆಯನ್ನು ರಿಪೇರಿ ಮಾಡಿ ನಿಮ್ಮನ್ನು ಸರಿ ಮಾಡೋಕ್ಕಾಗಲ್ಲ. ಹಣ ಕಳ್ಕೋಬೇಡಿ, ಜೊತೆಗೆ ನಂಬಿಕೆ ಕಳ್ಕೊಬೇಕಾಗತ್ತೆ. ನಿಮ್ಮ ಜೊತೆ ನಾನು ನಿಂತ್ಕೊಂಡು ನಾನು ನಂಬಿಕೆ ಕಳ್ಕೊಳಕ್ಕೆ ರೆಡಿ ಇಲ್ಲ. ಆಗೋದಿದ್ರೆ ಮಾತ್ರ ದಯವಿಟ್ಟು ನಾನು ಹೇಳ್ತಕ್ಕಂಥದ್ದು ನೀವು ಮಾಡಬೇಕು. ಆಗದೇ ಇರೋದನ್ನು ಹೇಳೋದು ನೋಡೋಣ ಮಾಡೋಣ. ಅನುಮಾನದ ವಿಚಾರದಲ್ಲಿ ನಾನು ಹೇಳಬಾರ್ದು, ನೀವು ಕೇಳಬಾರ್ದು. ಅನುಮಾನ ಬೇಡ, ರಿಯಾಲಿಟಿಗೆ ಬಂದ್ಬಿಡಿ. ಗುರುಗಳೇ, ಇದನ್ನು ಚಾಲೆಂಜ್ ಮಾಡಿ ನಾನು ತಿಳ್ಕೊಳ್ಳೇಬೇಕು, ಬನ್ನಿ ನೋಡೋಣ, ಯೋಚನೆ ಮಾಡೋಣ, ಫೋನ್ ಮಾಡಿ ಹೇಳ್ತೀನಿ. ಇದೆಲ್ಲ ಅಡ್ಜಸ್ಟ್ಮೆಂಟ್ ದಯವಿಟ್ಟು ಮಾಡಬೇಡಿ. ಮಸ್ಟೇ ಡಿಸೈಡ್ ಮಾಡಿ ಫೋನ್ ಮಾಡಿ ತಿಳ್ಕೋಬೇಕು. ತಿಳ್ಕೊಂಡ್ರೆ ಏನು ತಿಳ್ಕೋಬೇಕು, ಅದಕ್ಕೆ ಒಂದು ವಿಚಾರ ಹೇಳ್ತೀನಿ. ಕೇಳಬೇಕಾದ್ರೆ ನಿಮ್ಗೆ ಆಸಕ್ತಿ ಇದ್ದರೆ, ನಾನು ಹೇಳ್ತಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಹೇಳ್ತಕ್ಕಂಥ ವಿಚಾರದಲ್ಲಿ ನಿಮಗೆ ಯಾವುದು ಆಸಕ್ತಿ ಜಾಸ್ತಿ ಇದೆ ದಯವಿಟ್ಟು ಮೆಸೇಜ್ ಮಾಡಿ. ಏನು ಮನೆ ಬಗ್ಗೆನೇ ಬೇಕು ಸ್ವಾಮಿ, ಎಷ್ಟು ಜನ ಇದ್ದೀರಾ, ನಿಮ್ಗೆ ಇಷ್ಟ ಇದೆಯಾ ಮನೆ ಬಗ್ಗೆ ತಿಳ್ಕೊಳ್ಳೋಕ್ಕೆ ಮೆಸೇಜ್ ಮಾಡಿ. ಇಲ್ಲ ಮದುವೆ ಬಗ್ಗೆ ತಿಳ್ಕೊಬೇಕು ಸ್ವಾಮಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ. ಇಲ್ಲ ನಕ್ಷತ್ರ ಬಗ್ಗೆ ತಿಳ್ಕೊಬೇಕು ಸ್ವಾಮಿ, ಅದ್ರ ಬಗ್ಗೆ ಹೇಳಿ. ಈ ಮೂರು ಸತ್ಯದಲ್ಲಿ ನಿಮಗೆ ಯಾವುದು ಒಂದನ್ನು ನೀವು ಮೊದಲು ಪಟ್ಟಿ ಮಾಡ್ಕೊಳ್ಳಿ. ಆ ಥರದವರು ನೀವು ಕರೆ ಮಾಡಿದಾಗ ನಿಮ್ಗೆ ಅನುಕೂಲನೂ ಆಗತ್ತೆ, ನಾನು ಹೇಳೋಕ್ಕೂ ಅನುಕೂಲ ಆಗತ್ತೆ. ಹಾಗಂತ ಸ್ವಂತ ಮನೇಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು ಕೂಡ ನಾನು ಎಷ್ಟು ಮಟ್ಟಕ್ಕೆ ಮನೆಯನ್ನು ತಿಳ್ಕೊಂಡಿದ್ದೀನಿ, ಈ ಮನೆಯಲ್ಲಿ ಎಷ್ಟು ಸುಖ ಅನುಭವಿಸ್ತಾ ಇದ್ದೀನಿ, ಈ ಮನೆಯಲ್ಲಿ ಏನು ತಪ್ಪು ಮಾಡ್ಕೊಂಡಿದ್ದೀನಿ ಅಂತಕ್ಕಂಥ ವಿಚಾರಗಳನ್ನ ದಯವಿಟ್ಟು ಗಮನಿಸ್ಕೊಳ್ಳಿ. ಇವತ್ತು ಅದನ್ನು ಹೇಳ್ತೀನಿ, ಎಷ್ಟು ಜನಕ್ಕೆ ಶಾಕ್ ಆಗ್ಬೋದೋ ಹೊಸ್ತೇನಲ್ಲ ವಿಷಯ. ಮನೆಯಲ್ಲಿ ಹಿಂದೆ ಯಾವುದು ಮುಂದೆ ಯಾವುದು ಅಂತಕ್ಕಂಥ ಸತ್ಯ ತಿಳ್ಕೊಂಡು ಮನೆ ಕಟ್ಟೋರು ಯಾರಿಗೂ ಗೊತ್ತಿಲ್ಲ ಇದು.
ಮೂರು ಸಲ ಹೇಳಿದ್ದೀನಿ, ಹಿಂದೆ ಯಾವುದು ಮುಂದೆ ಯಾವುದು ಅದು ನಿಮ್ಮ ಮನೇಲಿ ನೀವೇ ಮಾಡ್ಕೋಬೇಕು. ಗೊತ್ತಿಲ್ಲ, ಅದು ಆಗೂ ಇಲ್ಲ, ಆಗೋದೂ ಇಲ್ಲ, ಗೊತ್ತೂ ಇಲ್ಲ, ಯಾರು ಹೇಳೋದೂ ಇಲ್ಲ, ಹಿಂದೂ ಗೊತ್ತಿಲ್ಲ ಮುಂದೂ ಗೊತ್ತಿಲ್ಲ, ನೀವು ಹೆಂಗೆ ತಿಳ್ಕೊತೀರಾ? ಆಶ್ಚರ್ಯ ಅಲ್ಲಮ್ಮ. ಹಿಂದೆ ಯಾವುದು ಮುಂದೆ ಯಾವುದು ಅದನ್ನು ಹೇಳೋಣ. ಇವತ್ತು ಆಸ್ತಿಯಿಂದ ವಂಚಿತರಾಗಿದ್ದಕ್ಕೆ ಕಾರಣ ಏನು ಅಂತಕ್ಕಂಥದ್ದಕ್ಕೆ ಮೂಲ ಸತ್ವ ಅಂದರೆ ತತ್ವ ಸಿದ್ಧಾಂತ ಅಂತ ಹೇಳ್ತಾರೆ. ಇದಕ್ಕೆ ಏನಪ್ಪ ಅದು ಅಂದರೆ, ನಾವು ಈ ಕರ್ಮ ಅಂತಕ್ಕಂಥದ್ದು ನಾವು ಮೊದಲು ತಿಳ್ಕೊಳ್ಬೇಕಾದ ಅರ್ಥ ಏನು ಗೊತ್ತೇನಮ್ಮ? ಇದು ಪಂಚಾಂಗ ಅಂತಕ್ಕಂತಹ ಒಂದು ವಿಚಾರ ಹಿಂದೆ ಇತ್ತು, ಈಗಿಲ್ಲ ಅಂತ ಯಾಕೆ ಹೇಳ್ತೀನಿ ಅಂದರೆ, ಈಗ ನಾವು ತಿಳ್ಕೊಬೇಕಾಗಿರೋದು ಯಾವುದು ಗೊತ್ತಾ? ಪಚನಾಂಗ. ನಮ್ಗೀಗ ಬೇಕಾಗಿರೋದು ಯಾವುದು? ಪಚನಾಂಗ ಬೇಕು, ಪಂಚಾಂಗ ವರ್ಕ್ ಆಗಲ್ಲ.
ಪಚನಾಂಗ. ಹೌದೌದು.
ಯಾಕೆ ನಾವು ಆಧುನಿಕ ಶೈಲಿಯಲ್ಲಿ ನಾವು ಬದುಕುತ್ತಿರುವವರಿಗೆ ಪಂಚಾಂಗ ಯಾವ ಕಾರಣಕ್ಕೂ ಇದು ಹಾಸ್ಯಾಸ್ಪದವಾಗಿ ಹೇಳ್ತಾ ಇಲ್ಲ, ಇದು ಸತ್ಯವಾದ ಸಂಗತಿ. ಪಂಚಾಂಗ ವರ್ಕ್ ಆಗಲ್ಲ, ನಮಗೆ ಪಚನಾಂಗದ ವ್ಯವಸ್ಥೆ ಬೇಕು. ಈ ಪಚನಾಂಗದಲ್ಲಿ ತಿಳ್ಕೊಂಡ್ರೆ ನಿಮಗೆ ಪಂಚಾಂಗಕ್ಕಿಂತ ಮಿತಿಮೀರಿ ವಿಚಾರಗಳು ಸೊತ್ತಾಗತ್ತೆ. ನಮ್ಮ ದೇಶದಲ್ಲಿ ಇದು ಬದಲಾವಣೆ ಆಗಬೇಕಾದ್ರೆ ನಾನು ಮಾತ್ರ ಮಾಡಬೇಕು, ಇನ್ಯಾರ ಕೈಲೂ ಮಾಡೋಕ್ಕಾಗಲ್ಲ ಅಂತ ಚಾಲೆಂಜ್ ಮಾಡಿ ಹೇಳ್ತೀನಿ. ಪಂಚಾಂಗವನ್ನು ಹಿಡಿದು ಹೇಳುವುದು ಯಾವ ಕಾರಣಕ್ಕೂ ಏನು ಗೊತ್ತಾಗಲ್ಲ. ಪಚನಾಂಗದ ಬಗ್ಗೆ ತಿಳ್ಕೊಳ್ತಕ್ಕಂಥವ್ರು, ಹೇಳ್ತಕ್ಕಂಥವ್ರು, ತಾಕತ್ತಿರ್ತಕ್ಕಂಥವ್ರು, ಗುಂಡಿಗೆ ಇರ್ತಕ್ಕಂಥವ್ರು ಹೊರಗಡೆ ಬಂದು ಹೇಳಿದ್ರೆ ತಿಳ್ಕೊಬೋದು, ಎಲ್ರಿಗೂ ಒಳ್ಳೇದಾಗತ್ತೆ. ನಮಗೆ ಬೇಕಾಗಿರೋದು ಯಾವುದು?
ಖಂಡಿತ ಗುರುಜಿ, ಪಚನಾಂಗ ಈ ಬಗ್ಗೆ ಮಾತಾಡೋಣ ಗುರುಜಿ.
ಪಚನಾಂಗ ಮುಖ್ಯ.
ಒಬ್ರು.
ಪಂಚಾಂಗನ ಪೂಜೆ ಮಾಡೋಣ, ಯಾಕೆ ಅದಕ್ಕೆ ನಂಬಿಕೆ ಇಟ್ಕೋಬೇಕು. ಪಚನಾಂಗದ ಬಗ್ಗೆ ಮಾತಾಡೋಣ ಅಂದರೆ ನಮ್ಮ ಕಾರ್ಯಕ್ರಮವನ್ನು ಚೆನ್ನಾಗಿ ಕೇಳಿಸ್ಕೊಳ್ಳಿ. ಈ ಪಚನಾಂಗದ ರಹಸ್ಯವನ್ನು ಹೇಳ್ತೀನಿ, ಜೊತೆಗೆ ನಿಮ್ಮ ಆಸ್ತಿ ವಂಚಿತವಾಗಿ ಬದುಕು ಏನು ಅಂತ ಇವತ್ತು ತಿಳ್ಕೊಳ್ಳಿ ಅಂತ ಹೇಳೋಣ.